ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಮಳೆಗಾಲಕ್ಕೆ ಬೇಕಾಗಿರುವಂತಹ ಮಡಲನ್ನೆಲ್ಲ ತೆಗೆದು ಇಡ್ತಾ ಇದ್ದೇವೆ. ಮಳೆಗಾಲಕ್ಕೆ ಇನ್ನು ತಯಾರಿಯನ್ನೆಲ್ಲ ಮಾಡುವಂಥದ್ದು. ಯಾವ ರೀತಿ ತಂದು ನೋಡಿ, ಇದು ದೊಡ್ಡದಾದ ಮಡಲನ್ನು ತಂದೆಲ್ಲ ರಾಶಿ ಹಾಕಿದ್ದೇವೆ. ಇನ್ನು ಈ ಮಡಲನ್ನೆಲ್ಲ ಕೆರೆಸಿ ಅದನ್ನು ಚಂದ ಮಡಲನ್ನೆಲ್ಲ ತೆಗೆದು ಕೊತ್ತಳಿಗೆಯನ್ನೆಲ್ಲ ಬೇರೆ ಮಾಡಬೇಕು. ಇದು ನಾವು ಕೊತ್ತಳಿಗೆ ಅಂತ ಹೇಳುದು ಇದನ್ನು. ನೋಡಿ ಯಾವ ರೀತಿ ಎಲ್ಲ ತೆಗೆಯುವುದು, ಕೆರೆಸ್ತಾ ಇದ್ದಾರೆ ಅಂತ ನೋಡುವ. ಇರ್ದಾಯ್ತಾ ಅನ್ಪುಣ ಇತ್ತೆ ಆಯ್ತಾ ಅನ್ಪುಣ ಮಡಲ್.
ಮೊದಲ ತೆಗ್ದಿನ ಪೂರ ಮರ್ಯಾಲ ಕಟ್ಟದಿನ ತುಂಬ ಪುಣಿದ್ದಂತ.
ಹಾಂ. ಅಂದು.
ಇಂಚ ಕೆರ್ದಿತ್ತು ಬಳ್ಳ ಹೊಸ ಸೋಕು ದೀರ್ತು ಬಳ್ಳ ಬಾತು ಕಟ್ಟುನ ಬಳ್ಳ ಬಾತು ಕಟ್ಟಿದ್ದು ಕಟ್ಟದಿನ.
ಇಂಚ ಇಡೀ ದಿಡಿಯರ ಪೂಜಾ
ಅಷ್ಟೇ.
ಜಾಗ ಜಾಸ್ತಿ ಓಡಾಪುಂಡ.
ಅವೆಲ್ಲ ಮೂರು
ಹಾಂ.
ಇಂದು ತಡ್ಕೊಳ್ತೀವಿ.
ದಾನೆ?
ಮೂಡು ಅವು ಮರ ಕುಂಬಾತದೆ.
ಇಂದೆತ್ತದು ಇಂದೆಕ್ ದಿಕ್ಕಲಿಗೆ ಬಾಡು.
ಅವು ಕುಂಬಾತನ ಅವು ಮೂಡು.
ಬುಗ ಕಟ್ಟಿದಿಡ್ನ.
ಮಡಲ ಬರ ಅನ್ನಿಟ್ಟು ಅಣ್ಣೀರು ಬಸ್ ಬಿದ್ದು ಬಿಡ್ತಾನೆ ಇಡೀ ಗಂಟು ಬಂತು ಕೆರ್ಜಿದ ಕಟ್ಟನವು ಯಾರ.
ಹ್ಞೂ.
ಅವು ಅಂಚಿನ.
ಇದು ಸ್ಟಾಕ್ ಇಡುವಂಥದ್ದು, ಮಳೆಗಾಲಕ್ಕೆಲ್ಲ ಬೇಕಾಗ್ತದಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ಸ್ಟಾಕನ್ನು ಇಡುವಂಥದ್ದು. ಇಲ್ಲಿ ಮಡಲುಗಳನ್ನೆಲ್ಲ, ಇದು ಹಳೆಯದು, ಕಳೆದ ವರ್ಷದ್ದು, ಅದು ಎಲ್ಲ ಈಗ ಸ್ವಲ್ಪ ಹಳತಾಯಿತು ಅದೆಲ್ಲ. ಈಗ ಆದ ಕಾರಣ ಹೊಸತನ್ನು ಮಾಡುವಂಥದ್ದು ಈಗ.
ಕಟ್ಟಾಕು ಕಟ್ಟು.
ಒಂಜಿ ಕಟ್ಟ ಫುಲ್ ಬರ್ತಿ ಅವಡ.
ಅವೇ ಕಟ್ಟ ಹಾಕ.
ಹಾಂ, ಒಂಚೂರು ರಡ್ಡು ಕಟ್ಟ ಆತಂಡ ನೋಡಿ, ಎರಡು ಕಟ್ಟಾಗಿದೆ. ಎರಡು ಕಟ್ಟಾಗಿ ಇನ್ನು ಸ್ಟಾಕಿಗೆ ಸರಿಯಾಗಿ ಜೋಡಿಸಿ ಇಡುವಂಥದ್ದು. ನೋಡಿ ಇಲ್ಲಿ ಈ ರೀತಿಯಾಗಿ ಸೌದೆ ಎಲ್ಲ ಜೋಡಿಸಿಟ್ಟದ್ದು ನೋಡಿ. ಅದೇ ರೀತಿ ಇನ್ನು ಮಡಲನ್ನು ಕೂಡ ಚಂದ ಮಾಡಿ ಜೋಡಿಸಿಡುವಂಥದ್ದು. ಅದಕ್ಕೆ ಇದನ್ನು ಮೊದಲೆಲ್ಲ ಇದನ್ನೆಲ್ಲ ತಯಾರಿ ಮಾಡಿಕೊಳ್ಬೇಕು.
ಒಟ್ಟೊಟ್ಟಿಗೆ ಒಟ್ಟಾರೆ ಮಾಡ್ಕೊಂಡು ಅವು ಬಂಗ ಹಾಕುದು.
ಹ್ಞೂ
ಪಾಡ್ನಲ್ಲಿ ಪಾಡು ಕೊಟ್ಟಿಗೆ.
ಹ್ಞೂ ಕೊತ್ತಳಿಗೆ.
ಹ್ಞೂ ಉಂಡು ಕೊತ್ತಾರೆ.
ನೋಡಿ, ಎರಡು ಕಡೆಯಲ್ಲಿರುವಂಥ ಮಡಲನ್ನೆಲ್ಲ ಈ ರೀತಿ ಕಟ್ ಮಾಡಿ ಹಾಕುವಂಥದ್ದು.